Hi, this is Manjunath Amrutnavar. ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ನಾವು ಸಮಾಸಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಅದರ ನಾಲ್ಕು ವಿಧಗಳನ್ನು ಕೂಡ ನಾನು ನಿನ್ನೆ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸಲ್ಲಿ ಅದರ ಮುಂದುವರೆದ ಭಾಗ ಅಂದರೆ ಐದನೇ ಸಮಾಸವನ್ನು ನಾವು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು 2 ನಿಮಿಷ ಜಸ್ಟ್ ರಿಕ್ಯಾಪ್ ಮಾಡಿಬಿಡ್ತೀನಿ. ಸಮಾಸ ಅಂತ ಹೇಳಿದರೆ ಎರಡು ಅಥವಾ ಎರಡು ಪದಗಳನ್ನು ಸೇರಿಸಿ ಒಂದು ಶಬ್ದವನ್ನಾಗಿ ಮಾಡಿ ಅರ್ಥ ಕೆಡದಿದ್ದಲ್ಲಿ ಅಂತಹ ಶಬ್ದಗಳನ್ನು ನಾವು ಸಮಾಸಗಳು ಅಂತ ಹೇಳಿ ಕರಿತೀವಿ. ಸೊ ಮೊದಲನೇ ವಿಧ ಅದರಲ್ಲಿ ಬರುವಂಥದ್ದು ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಅಂತ ಹೇಳಿದ್ರೆ ಪೂರ್ವ ಪದ ನಾಮಪದವಾಗಿದ್ದು ಉತ್ತರ ಪದವೂ ಕೂಡ ನಾಮಪದವಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ರೆ ಅದನ್ನ ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಎರಡನೇದ್ದು ಕರ್ಮಧಾರೆಯ ಸಮಾಸ. ಪೂರ್ವ ಪದ ಗುಣವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿದ್ರೆ ಅದನ್ನ ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಆಮೇಲೆ ಥರ್ಡ್ ಒನ್ ಬರ್ತಕ್ಕಂಥದ್ದು ದ್ವಿಗು ಸಮಾಸ. ಪೂರ್ವ ಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿದ್ರೆ ಅದನ್ನ ನಾವು ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ. ಇನ್ನ ಲಾಸ್ಟ್ ನೋಡಿದ್ವಿ ಅಂಶಿ ಸಮಾಸ ಅಂತ ಹೇಳಿ. ಪೂರ್ವ ಪದ ಅಂಶವಾಗಿದ್ದು ಉತ್ತರ ಪದ ಅಂಶಿಯಾಗಿದ್ರೆ ಅದನ್ನ ನಾವು ಅಂಶಿ ಸಮಾಸ ಅಂತ ಹೇಳಿ ಕರಿತೀವಿ. ಇನ್ನು ತತ್ಪುರುಷ ಸಮಾಸದಲ್ಲಿ ಮತ್ತು 4 5 ವಿಧಗಳನ್ನು ನಾವು ನೋಡಿದ್ವಿ. ತೃತೀಯ ತತ್ಪುರುಷ ಸಮಾಸ, ಚತುರ್ಥಿ ತತ್ಪುರುಷ ಸಮಾಸ, ಪಂಚಮಿ ತತ್ಪುರುಷ ಸಮಾಸ, ಷಷ್ಠಿ ತತ್ಪುರುಷ ಸಮಾಸ, ಸಪ್ತಮಿ ತತ್ಪುರುಷ ಸಮಾಸ. ಇದು ತತ್ಪುರುಷ ಸಮಾಸದಲ್ಲೇ ಮತ್ತು ಬರ್ತಕ್ಕಂಥ 5 ವಿಧಗಳಾಗಿದ್ವು. ಸೊ ಇದಷ್ಟನ್ನು ನಾವು ಹೋದ ಕ್ಲಾಸಲ್ಲಿ ಇನ್ ಡೀಟೇಲ್ ಆಗಿ ತಿಳ್ಕೊಂಡಿದ್ದೀವಿ. ಸೊ ಇವತ್ತು ಕ್ರಿಯಾ ಸಮಾಸವನ್ನ ಅಧ್ಯಯನ ಮಾಡೋಣ. ಏನ್ ಕ್ರಿಯಾ ಸಮಾಸ ಅಂತ ಹೇಳಿದ್ರೆ ಪೂರ್ವ ಪದ ನಾಮಪದವಾಗಿದ್ದು ಉತ್ತರ ಪದ ಕ್ರಿಯಾಪದವಾಗಿದ್ರೆ ಅದನ್ನು ನಾವು ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಈ ಕಾನ್ಸೆಪ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ನೆನ್ಪಿಟ್ಕೊಂಡ್ರೆ ನಾವು ಯಾವುದೇ ಸಮಾಸವನ್ನು ಕೂಡ ಈಸಿಯಾಗಿ ಬಿಡಿಸ್ಬೋದು. ಸೊ ಕ್ರಿಯಾಪದ ಅಂತ ಹೇಳಿದ್ರೆ ಪೂರ್ವ ಪದ ನಾಮಪದ ಆಗಿರ್ಬೇಕು, ಉತ್ತರ ಪದ ಕ್ರಿಯಾಪದವಾಗಿರ್ಬೇಕು. ಕ್ರಿಯಾಪದ ಅಂತ ಹೇಳಿದ್ರೆ ಯಾವ ಶಬ್ದಗಳು ಕೆಲಸ ಅಥವಾ ಕಾರ್ಯವನ್ನ ಸೂಚಿಸ್ಲಿಕ್ಕೆ ಬಳಸ್ತೀವಲ್ವಾ ಅಂತಹ ಶಬ್ದಗಳನ್ನ ಕ್ರಿಯಾಪದಗಳು ಅಂತ ಹೇಳಿ ಕರಿತೀವಿ. ಸೊ ಒಂದಷ್ಟು ಎಕ್ಸಾಂಪಲ್ಸ್ ಕೂಡ ಇದಾವೆ. ಮೈ ಮುಚ್ಚು, ಸಾಕ್ಷಿ ಮಾಡು, ಸೋಲ್ಗೇಳಿ, ಬಲವಂದು, ಮೋಸ ಮಾಡು, ಕೈಕೊಳ್ಳುವುದು, ಹೊಗೆದೋರು ಕಣ್ದೆರೆ. ಇದಷ್ಟು ಎಕ್ಸಾಂಪಲ್ಸ್ಗಳು ಈ ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳಾಗಿವೆ. ಆದ್ರೆ ಇದನ್ನ ಬಿಡಿಸಿ ಬರೀಬೇಕಲ್ವಾ? ಸೊ ಬಿಡಿಸಿ ಬರೆಯೋದು ಹೇಗಂತ ಹೇಳಿದ್ರೆ, ಮೈ ಮುಚ್ಚು ಅನ್ನುವ ಶಬ್ದವನ್ನ ನಾವು ಬಿಡಿಸಿ ಬರೆದಾಗ ಮೈಯನ್ನು ಪ್ಲಸ್ ಮುಚ್ಚು.
ಮೈಯನ್ನು ಪ್ಲಸ್ ಮುಚ್ಚು ಅಂದಾಗ ಅದು ಮೈ ಮುಚ್ಚು ಆಗತ್ತೆ. ಅದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗತ್ತೆ. ಸೊ ಮೈಯನ್ನು ಅನ್ನುವುದು ನಾಮಪದ, ಮುಚ್ಚು ಅನ್ನುವುದು ಕ್ರಿಯೆಯನ್ನು ಸೂಚಿಸುವಂತಹ ಶಬ್ದ ಆಗಿರೋದ್ರಿಂದ ಪೂರ್ವ ಪದ ಮೈಯನ್ನು, ಉತ್ತರ ಪದ ಮುಚ್ಚು. ಇದು ನಾಮಪದ, ಇದು ಕ್ರಿಯಾಪದ ಆಗಿರೋದ್ರಿಂದ ಮೈ ಮುಚ್ಚು ಅನ್ನುವುದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗತ್ತೆ. ಇನ್ನ ಸಾಕ್ಷಿ ಮಾಡು ಅಂತ ಇದೆ. ಸೊ ಇದನ್ನ ಬಿಡಿಸಿ ಬರೆದಾಗ ಸಾಕ್ಷಿಯನ್ನು ಪ್ಲಸ್ ಮಾಡು, ಸಾಕ್ಷಿಯನ್ನು ಪ್ಲಸ್ ಮಾಡು ಅಂತ ಆಗತ್ತೆ. ಬಿಡಿಸಿ ಬರೆದಾಗ ಅದು ಸಾಕ್ಷಿ ಮಾಡು. ಇದು ಸಾಕ್ಷಿ ಅನ್ನುವುದು ನಾಮಪದ ಆದ್ರೆ ಮಾಡು ಅನ್ನುವುದು ಕ್ರಿಯೆಯನ್ನು ಸೂಚಿಸುವಂತಹ ಶಬ್ದ ಆಗಿರುವುದರಿಂದ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನ ಸೊಲ್ ಕೇಳಿ ಅಂತ ಇದೆ. ಇದನ್ನ ಬಿಡಿಸಿ ಬರೆದಾಗ ಸೊಲ್ಲನ್ನು ಪ್ಲಸ್ ಕೇಳಿ, ಸೊಲ್ಲನ್ನು ಪ್ಲಸ್ ಕೇಳಿ ಸೊಲ್ಗೇಳಿ ಅಂತ ಆಗತ್ತೆ. ಇದು ಕ್ರಿಯಾ ಸಮಾಸ. ಸೊಲ್ಲನ್ನು ಅನ್ನುವುದು ನಾಮಪದ, ಕೇಳಿ ಅನ್ನುವುದು ಕ್ರಿಯಾಪದ ಆಗಿರೋದ್ರಿಂದ ಸೊಲ್ಗೇಳಿ ಅನ್ನುವುದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನ ಫೋರ್ತ್ ಒನ್ ಬಲವಂದು ಅಂತ ಇದೆ. ಅದನ್ನ ಬಿಡಿಸಿ ಬರೆಯುವುದು ಹೇಗಂತ ಹೇಳಿದ್ರೆ ಬಲಕ್ಕೆ ಪ್ಲಸ್ ಬಂದು, ಬಲಕ್ಕೆ ಪ್ಲಸ್ ಬಂದು. ಬಲ ಅನ್ನುವುದು ನಾಮಪದ ಆದ್ರೆ ಬಂದು, ಹೋಗುವುದು ಇವೆಲ್ಲವೂ ಕೂಡ ಕ್ರಿಯೆಯನ್ನು ಸೂಚಿಸುವಂತ ಶಬ್ದಗಳಾಗಿರೋದ್ರಿಂದ ಈ ನಾಮಪದ ಮತ್ತು ಕ್ರಿಯಾಪದ ಸೇರಿ ಆಗುವಂತಹ ಶಬ್ದ ಬಲಬಂದು, ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನ ಫಿಫ್ತ್ ಒಂದು ನೋಡೋದಾದ್ರೆ ಇದನ್ನ ಬಿಡಿಸಿ ಬರೆಯುವುದು ಯಾವ ತರ ಅಂತ ಹೇಳಿದ್ರೆ ಮೋಸ ಮಾಡು ಅಂತ ಇದೆ. ಮೋಸವನ್ನು ಪ್ಲಸ್ ಮಾಡು, ಮೋಸವನ್ನು ಪ್ಲಸ್ ಮಾಡು ಅನ್ನುವುದು ಮೋಸ ಮಾಡುವಂತ ಶಬ್ದಕ್ಕೆ ಅಂದ್ರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗತ್ತೆ. ಮೋಸ ಅನ್ನುವುದು ನಾಮಪದ ಆದ್ರೆ ಮಾಡು ಎನ್ನುವುದು ಕ್ರಿಯೆಯನ್ನು ಸೂಚಿಸುವಂತ ಶಬ್ದ ಆಗಿರೋದ್ರಿಂದ ಮೋಸ ಮಾಡು ಎನ್ನುವುದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಈ ರೀತಿ ಅದನ್ನ ಬಿಡಿಸಿ ಬರೆಯುವುದು ನಮಗೆ ಕಾನ್ಸೆಪ್ಟ್ ಗೊತ್ತಿರಬೇಕು. ಯಾಕಂದ್ರೆ ಎಷ್ಟೋ ಎಕ್ಸಾಮ್ ಅಲ್ಲಿ ಶಬ್ದವನ್ನ ಕೊಟ್ಟು ಬಿಡಿಸಿ ಬರೀಲಿಕ್ಕೆ ಕೇಳ್ತಾರೆ. ಆ ಬಿಡಿಸಿ ಬರೆಯುವುದು ಹೇಗಂತ ಹೇಳಿದ್ರೆ ಈ ಕಾನ್ಸೆಪ್ಟ್ ನಮಗೆ ಗೊತ್ತಿತ್ತು ಅಂದ್ರೆ ಅದನ್ನು ಬಿಡಿಸಿ ಬರಿಬಹುದು. ಈಗ ಮೋಸ ಮಾಡುವಂತ ಒಂದು ಶಬ್ದ ಕೊಟ್ಟು ಅದನ್ನು ಬಿಡಿಸಿ ಬರಿ ಅಂತ ಕೊಟ್ಟಾಗ ಇದರಲ್ಲಿ ಮೋಸ ಅನ್ನುವುದು ಏನ್ ಸೂಚಿಸ್ತಾ ಇದೆ? ನಾಮಪದವನ್ನ ಸೂಚಿಸ್ತಾ ಇದೆ. ಮಾಡು ಅನ್ನುವುದು ಏನ್ ಸೂಚಿಸ್ತಾ ಇದೆ? ಕ್ರಿಯೆಯನ್ನ ಸೂಚಿಸ್ತಾ ಇದೆ. ಹಾಗಾದ್ರೆ ಅದು ಯಾವುದು? ಕ್ರಿಯಾ ಸಮಾಸ. ಅದಕ್ಕೋಸ್ಕರ ಈ ರೀತಿ ಅದನ್ನ ಬಿಡಿಸಿ ಬರಿಬೇಕು. ಸೊ ಅಲ್ಲೊಂದಷ್ಟು ಎಕ್ಸಾಂಪಲ್ಸ್ ಇದಾವೆ. ಕೈಗೊಳ್ಳುವುದು, ಹೊಗೆದೋರು, ಕಣ್ಣದೆರೆ.
ಈ ಮೂರು ಎಕ್ಸಾಂಪಲ್ಸ್ಗಳನ್ನ ನೀವು ಬಿಡಿಸ್ಲಿಕ್ಕೆ ಪ್ರಯತ್ನ ಪಡಿ. ಸಾಧ್ಯವಾದರೆ ಬಿಡಿಸಿ ಕಮೆಂಟಲ್ಲಿ ಇದನ್ನ ಬಿಡಿಸಿ ಬರೆದು ಕಮೆಂಟ್ ಮಾಡಿ. ಇನ್ ಕೇಸ್ ನಿಮಗೆ ಬಿಡಿಸ್ಲಿಕ್ಕೆ ಆಗಲಿಲ್ಲ ಅಥವಾ ಯಾವುದು ನಿಮಗೆ ತೊಂದರೆ ಅನ್ನಿಸ್ತಾ ಇದೆ, ಅದನ್ನು ಕಮೆಂಟ್ ಮಾಡಿ. ನಾನು ಅದನ್ನು ಖಂಡಿತವಾಗಿಯೂ ಇದನ್ನು ಬಿಡಿಸಿ ಬರೆದು ತೋರಿಸ್ತೀನಿ. ಸೊ ಇದಷ್ಟು ಕ್ರಿಯಾ ಸಮಾಸವಾಗಿತ್ತು. ಇನ್ನು ನೆಕ್ಸ್ಟ್ ಸಮಾಸವನ್ನ ನೋಡೋಣ. ನೆಕ್ಸ್ಟ್ ಸಮಾಸ ಯಾವುದು ಅಂತ ಹೇಳಿದ್ರೆ ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ ಅಂತ ಹೇಳಿದ್ರೆ ಇಲ್ಲಿ ಪೂರ್ವ ಪದ ಉತ್ತರ ಪದ ಅಂತ ನಾನು ಬರ್ದಿಲ್ಲ. ಯಾಕೆ ಬರ್ದಿಲ್ಲ ಅಂತ ಹೇಳಿದ್ರೆ ಇದು ಪೂರ್ವ ಪದ ಉತ್ತರ ಪದದ ಕಾನ್ಸೆಪ್ಟ್ ಮೇಲೆ ಬರುವಂಥದ್ದಲ್ಲ. ಇದರಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬರ್ತವೆ. ಅದಕ್ಕೋಸ್ಕರ ಇದನ್ನ ಪೂರ್ವ ಪದ, ಅದು ಉತ್ತರ ಪದ ಮತ್ತೆ ಇನ್ನೊಂದು ನಾಮಪದ ಬಂದಾಗ ಅದನ್ನ ಯಾವುದು ಅಂತ ಸೂಚಿಸ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಸೊ ಅದಕ್ಕಾಗಿ ಆ ಕಾನ್ಸೆಪ್ಟು ಇಲ್ಲಿ ಅಪ್ಲೈ ಆಗೋದಿಲ್ಲ. ಹಾಗಿದ್ರೆ ದ್ವಂದ್ವ ಸಮಾಸ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬಂದು ಎಲ್ಲಾ ನಾಮಪದಗಳ ಅರ್ಥ ಪ್ರಧಾನವಾಗಿದ್ರೆ ಅದನ್ನ ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ನಾ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬಂದು ಎಲ್ಲಾ ನಾಮಪದಗಳ ಅರ್ಥ ಪ್ರಧಾನವಾಗಿದ್ರೆ ಅದನ್ನ ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಅದಕ್ಕೊಂದಷ್ಟು ಎಕ್ಸಾಂಪಲ್ಗಳನ್ನು ನೋಡೋದಾದ್ರೆ ರಾಮ ಲಕ್ಷ್ಮಣರು, ಗಿರಿವನ ದುರ್ಗಗಳು, ಭೀಮಾರ್ಜುನರು, ಸೂರ್ಯಚಂದ್ರರು, ಕೆರೆ ಕಟ್ಟೆ ಬಾವಿಗಳು, ಲವಕುಶರು. ಸೊ ಇದಷ್ಟು ದ್ವಂದ್ವ ಸಮಾಸಕ್ಕೆ ಎಕ್ಸಾಂಪಲ್ ಆಗಿವೆ. ಸರ್, ಇದನ್ನ ಬಿಡಿಸಿ ಬರೆಯೋದು ಹೇಗೆ? ಬಿಡಿಸಿ ಬರೆಯೋದು ಹೇಗೆ ಅಂತ ಹೇಳಿದ್ರೆ, ಒಂದನೇದ್ದು ರಾಮ ಲಕ್ಷ್ಮಣರು ಅಂತ ಇದೆ. ಇದನ್ನ ಬಿಡಿಸಿ ಬರೆದಾಗ ರಾಮನು ಪ್ಲಸ್ ಲಕ್ಷ್ಮಣನು, ಲಕ್ಷ್ಮಣನು ಈ ರೀತಿ ಬಿಡಿಸಿ ಬರೀಬೇಕು. ಸೊ ಎರಡೂ ನಾಮಪದಗಳ ಅರ್ಥ ಪ್ರಧಾನವಾಗಿದೆ. ರಾಮ ಲಕ್ಷ್ಮಣರು ಅಂತ ಹೇಳಿ ಆಗತ್ತೆ. ಈ ತರ ಬಿಡಿಸಿ ಬರೆದಾಗ ರಾಮನು ಲಕ್ಷ್ಮಣನು ಅಂತ ಹೇಳಿ ಬಿಡಿಸಿ ಬರೀಬೇಕು. ಇನ್ನು ಸೆಕೆಂಡ್ ಒನ್ ಅಂತ ಬಂದಾಗ ಗಿರಿವನ ದುರ್ಗಗಳು. ಇಲ್ಲಿ ನೋಡಿ, ಇಲ್ಲಿ ಎರಡೇ ನಾಮಪದಗಳು ಬಂದಿವೆ. ಆದ್ರೆ ಇದನ್ನ ಬಿಡಿಸಿ ಬರೆದಾಗ ಎಷ್ಟು ನಾಮಪದಗಳು ಬರ್ತವೆ ನೋಡೋಣ. ಸೊ ಗಿರಿವನ ದುರ್ಗಗಳು ಅಂದಾಗ ಗಿರಿ ಅನ್ನೋದು ಬೇರೆ, ವನ ಅನ್ನೋದು ಬೇರೆ, ದುರ್ಗಗಳನ್ನೋದು ಬೇರೆ ನಾಮಪದಗಳಾಗಿರೋದ್ರಿಂದ ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗಗಳು. ಯಾವುದು? ದುರ್ಗ.
ಗಿರಿಯು ವನವು ದುರ್ಗವೂ ಸೇರಿ ಗಿರಿವನ ದುರ್ಗಗಳು ಅಂತ ಹೇಳಿ ಅರ್ಥವನ್ನ ನೀಡುತ್ತೆ. ಸೊ ನಾನು ಅದಕ್ಕೆ ಹೇಳಿದೆ, ಎರಡು ನಾಮಪದಗಳು ಬರಬಹುದು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬರಬಹುದು. ಅದಕ್ಕೋಸ್ಕರ ಇಲ್ಲಿ ಪೂರ್ವ ಪದ ಉತ್ತರ ಪದ ಅಂತ ಹೇಳಿ ಕಾನ್ಸೆಪ್ಟ್ ಅನ್ನು ನಾವು ಹಾಕೊಳ್ಳಿಕ್ಕೆ ಬರುವುದಿಲ್ಲ. ಸೊ ಈ ರೀತಿಯಾಗಿ ಮೂರು ನಾಮಪದಗಳನ್ನು ಸೇರಿಸಿ ಒಂದು ಶಬ್ದವನ್ನು ಮಾಡಿದಾಗ ಅದು ದ್ವಂದ್ವ ಸಮಾಸವಾಗಿ ಎಕ್ಸಾಂಪಲ್ ಆಗತ್ತೆ. ಸೊ ಥರ್ಡ್ ಒನ್ ಭೀಮಾರ್ಜುನರು ಅಂತ ಇದೆ. ಇದನ್ನ ಬಿಡಿಸಿ ಬರೆದಾಗ ಭೀಮನು ಪ್ಲಸ್ ಅರ್ಜುನನು, ಎರಡೂ ನಾಮಪದಗಳು ಸೇರಿ ಭೀಮಾರ್ಜುನರು ಆಗತ್ತೆ. ಸೊ ಸಮಾಸ ಅಂದ್ರೇನೆ ಇದು. ಯಾಕಂತ ಹೇಳಿದ್ರೆ ಎರಡು ಶಬ್ದಗಳನ್ನ ಸೇರಿಸಿ ಒಂದೇ ಶಬ್ದವನ್ನಾಗಿ ಮಾಡಿ, ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳು ಇರ್ಬೋದು, ಅವುಗಳನ್ನ ಸೇರಿಸಿ ಒಂದೇ ಶಬ್ದವನ್ನಾಗಿ ಮಾಡಿ ಅರ್ಥ ಕೆಡದಿದ್ದಲ್ಲಿ ಅದನ್ನ ನಾವು ಸಮಾಸ ಅಂತ ನೋಡಿದ್ವಲ್ವಾ. ಸೊ ಅದಕ್ಕೆ ಭೀಮನು ಅರ್ಜುನನು ಅನ್ನೋದಕ್ಕೆ ಸಮಯ ಬಹಳ ತಗೊಳತ್ತೆ ಮತ್ತು ಬರೀಲಿಕ್ಕೆ ಅದು ಶ್ರಮ ಜಾಸ್ತಿಯನ್ನ ವಹಿಸ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಎರಡೂ ಶಬ್ದ ಕೂಡಿಸಿ ಭೀಮಾರ್ಜುನರು ಅಂತ ಬರೆದ್ರೆ ಇದು ಏನ್ ತಪ್ಪಲ್ಲ ಮತ್ತು ಇದಕ್ಕೆ ಶ್ರಮವೂ ಕಡಿಮೆ, ಸಮಯವೂ ಕೂಡ ಕಡಿಮೆ ಬರುವುದರಿಂದ ಸಮಾಸಗಳು ತುಂಬಾ ಹೆಲ್ಪ್ ಆಗುವಂತ ಶಬ್ದಗಳಾಗಿರ್ತವೆ. ಸೊ ಇಲ್ಲಿ ಭೀಮಾರ್ಜುನರು ಅನ್ನೋದು, ಭೀಮನು ಅನ್ನುವುದು ಒಂದು ನಾಮಪದ, ಅರ್ಜುನನು ಅನ್ನೋದು ಒಂದು ನಾಮಪದ, ಎರಡೂ ನಾಮಪದಗಳು ಸೇರಿ ಭೀಮಾರ್ಜುನರು ಆಗಿದೆ. ಅಂದ್ರೆ ದ್ವಂದ್ವ ಸಮಾಸ. ಇನ್ನು ಫೋರ್ತ್ ಒನ್ ನೋಡೋದಾದ್ರೆ ಸೂರ್ಯಚಂದ್ರ ಅಂತ ಇದೆ. ಇದನ್ನ ಬಿಡಿಸಿ ಬರೆಯೋದು ಹೇಗೆ? ಸೂರ್ಯನು ಪ್ಲಸ್ ಚಂದ್ರನು, ಸೂರ್ಯನು ಪ್ಲಸ್ ಚಂದ್ರನು ಸೇರಿ ಸೂರ್ಯಚಂದ್ರರು ಅಂತ ಆಗತ್ತೆ. ಅದು ದ್ವಂದ್ವ ಸಮಾಸ. ಸೊ ಫಿಫ್ತ್ ಒನ್ ಅನ್ನ ಬಿಡಿಸಿ ಬರೆದಾಗ ಇದರಲ್ಲಿ ಮೂರು ನಾಮಪದಗಳಿವೆ. ಅವುಗಳನ್ನ ಯಾವ ರೀತಿ ಬಿಡಿಸಿ ಬರಿಬೇಕು ಅಂತ ಹೇಳಿದ್ರೆ, ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಬಾವಿಯು. ಮತ್ತೆ ಕೊನೆಯದಲ್ಲಿ ಬಾವಿಗಳು ಅಂತ ಬರೆಯುವಾಗಿಲ್ಲ, ಇಲ್ಲಿ ಚಂದ್ರಗಳು ಅಂತ ಬರೆಯುವಾಗಿಲ್ಲ. ಅದನ್ನ ಕೆರೆಯು ಕಟ್ಟೆಯು ಬಾವಿಯು ಅಂತ ಸೇರಿ ಬಿಡಿಸಿ ಬರೆದಾಗ ಅದು ಕೆರೆ ಕಟ್ಟೆ ಬಾವಿಗಳು ಅಂತ ಹೇಳಿ ಅರ್ಥವನ್ನ ಕೊಡುತ್ತೆ. ಸೊ ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಸಿಕ್ಸ್ತ್ ಒಂದಿದೆ ಲವ ಕುಶರು ಅಂತ ಇದೆ. ಅದನ್ನ ನೀವೇ ಸ್ವಂತ ಬಿಡಿಸಿ ಬರಲಿಕ್ಕೆ ಪ್ರಯತ್ನ ಪಡಿ. ಇನ್ನು ಇದಕ್ಕೆ ತುಂಬಾ ಎಕ್ಸಾಂಪಲ್ಸ್ಗಳು ಬಂದಿವೆ. ಆಮೇಲೆ ತುಂಬಾ ಸಾರಿ ಎಕ್ಸಾಮಲ್ಲಿ ಬಂದಿರುವಂಥದ್ದು ಇದೊಂದು ಇನ್ನೊಂದಿದೆ, ಇದೊಂದು ತುಂಬಾ ಸಾರಿ ಎಕ್ಸಾಮಿಗೆ ಬಂದಿದೆ. ಇನ್ನೊಂದು ಶಬ್ದ ಇದೆ ಇದಕ್ಕೆ ಸಂಬಂಧಪಟ್ಟಂತದ್ದು, ಯಾವ್ದಂತ ಹೇಳಿದ್ರೆ ಗಿಡ ಮರ ಬಳ್ಳಿಗಳು ಅಂತ ಹೇಳಿ ಒಂದು ಶಬ್ದ ಇದೆ. ಅದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಅದನ್ನ ಯಾವ ರೀತಿ ಬಿಡಿಸಿ ಬರಿಬೇಕು ಅಂತ ಹೇಳಿದ್ರೆ ಗಿಡವು ಮರವು ಬಳ್ಳಿಯು, ಅಂದ್ರೆ ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಅಂತ ಹೇಳಿ ಬಿಡಿಸಿ ಬರೆದಾಗ ಅದನ್ನ ಗಿಡ ಮರ ಬಳ್ಳಿಗಳು ಅಂತ ಹೇಳಿ ನಾವು ಹೇಳ್ಬೋದು. ಸೊ ಇದು ದ್ವಂದ್ವ ಸಮಾಸ ಆಗಿತ್ತು. ಇನ್ನು ನೆಕ್ಸ್ಟ್ ಯಾವುದು ಅಂತ ಡಿಸ್ಕಸ್ ಮಾಡೋಣ. ಸೊ ಏಳನೇ ಸಮಾಸವನ್ನು ನೋಡೋದಾದ್ರೆ ಬಹುರ್ವಿ ಸಮಾಸ ಅಂತ ಇದೆ. ಈ ಸಮಾಸದಲ್ಲೂ ಕೂಡ ಪೂರ್ವ ಪದ ಉತ್ತರ ಪದ ಅನ್ನುವ ಕಾನ್ಸೆಪ್ಟ್ ಇಲ್ಲ. ಇದರ ಡೆಫಿನೇಷನ್ ಅನ್ನ ನೋಡೋದಾದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬಂದು ಸಮಾಸವಾಗುವ ಸಂದರ್ಭದಲ್ಲಿ ಹೊಸದೊಂದು ನಾಮಪದ ಬಂದಾಗ ಅದನ್ನ ನಾವು ಬಹುರ್ವಿ ಸಮಾಸ ಅಂತ ಹೇಳಿ ಕರಿತೀವಿ. ಏನ್ ಸರ್ ಅರ್ಥ ಆಗ್ಲಿಲ್ಲ ಅಂತ ಕನ್ಫ್ಯೂಸ್ ಆಗಬೇಡಿ. ಈ ಸಮಾಸ ಯಾವ ರೀತಿ ಅದ ಅಂತ ಹೇಳಿದ್ರೆ ಒಂದು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಒಂದು ಶಬ್ದ ಆಗ್ಬೇಕು. ಅದು ಶಬ್ದ ಬೇರೆ ಶಬ್ದ ಅಂದ್ರೆ ಹೊಸ ಅರ್ಥವನ್ನು ಕೊಡುವಂತ ಬೇರೆ ಶಬ್ದ ಆಗಿರ್ಬೇಕು. ಅಂತಹ ಸಂದರ್ಭದಲ್ಲಿ ಆ ಶಬ್ದವನ್ನು ನಾವು ಬಹುರ್ವಿ ಸಮಾಸ ಅಂತ ಹೇಳಿ ಕರಿತೀವಿ. ನಿಮಗೆ ಇನ್ನೂ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಎಕ್ಸಾಂಪಲ್ಸ್ಗಳನ್ನ ಬಿಡಿಸುವಾಗ ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತೇನೆ, ಇನ್ನೂ ಕರೆಕ್ಟಾಗಿ ಅರ್ಥ ಆಗತ್ತೆ. ಸೊ ಫಸ್ಟ್ ಒನ್ ನೋಡೋದಾದ್ರೆ ಹಣೆಗಣ್ಣ ಅಂತ ಇದೆ, ಮುಕ್ಕಣ್ಣ ಅಂತ ಇದೆ, ಗಾಂಡೀವಿ ಅಂತ ಇದೆ, ಅಬ್ಜೋದರ ಅಂತ ಇದೆ, ಘಟ್ಟ ಸಂಭೂತ ಅಂತ ಇದೆ, ಅಲ್ಲೊಂದಷ್ಟಿವೆ, ರಾಜೀವ ಸಖ, ಮುರಾರಿ, ಪವನನಂದನ, ಇವೆಲ್ಲವೂ ಕೂಡ ಈ ಬಹುರ್ವಿ ಸಮಾಸಕ್ಕೆ ಉದಾಹರಣೆ. ಯಾವ ರೀತಿ ಇದನ್ನ ಬಿಡಿಸಿ ಬರಿಬೇಕು, ಇದನ್ನ ಬರಿತಾ ಕೂತ್ಕೊಂಡ್ರೆ ಸರಿ ಆಗುದಿಲ್ಲ. ಹಾಗೆ ಜಸ್ಟ್ ನಾನು ಹೇಳ್ತಾ ಹೋಗ್ತೀನಿ, ಸಾಧ್ಯವಾದ್ರೆ ನೋಟ್ ಮಾಡ್ಕೊಳ್ಳಿ. ಹಣೆಗಣ್ಣ ಅನ್ನುವುದನ್ನ ಹಣೆಯಲ್ಲಿ ಕಣ್ಣುಳ್ಳವನು ಆವನು ಅವನೇ ಹಣೆಗಣ್ಣ, ಈ ತರ ಬಿಡಿಸಿ ಬರಿಬೇಕು. ಈ ಬಿಡಿಸಿ ಬರೆದಾಗ ನೋಡಿ ಎಷ್ಟು ಅದರಲ್ಲಿ ನಾಮಪದ ಮತ್ತು ಸರ್ವನಾಮಗಳಿದೆ ಅಂತೆ. ಹಣೆಯಲ್ಲಿ ಹಣೆ ಹಣೆ ಅನ್ನೋದು ಒಂದು ನಾಮಪದ, ಕಣ್ಣುಳ್ಳವನು ಕಣ್ಣನ್ನುವುದು ಕೂಡ ಒಂದು ನಾಮಪದ, ಆವನು ಅವನೇ ಅವನೇ ಅನ್ನುವುದು ಸರ್ವನಾಮ. ಸೊ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಅಥವಾ ಸರ್ವನಾಮಗಳು ಸೇರಿ ಆಗುವಂತಹ ಶಬ್ದ ಅದು ಹೊಸದಾಗಿಯೇ ಶಬ್ದ ಬರುತ್ತೆ. ಸೊ ಅಂತಹ ಶಬ್ದವನ್ನ ನಾವು ಬಹುರ್ವಿ ಸಮಾಸ ಅಂತ ಹೇಳಿ ಕರಿತೀವಿ. ಹಣೆಯಲ್ಲಿ ಕಣ್ಣುಳ್ಳವನು ಆವನು ಅವನೇ ಹಣೆಗಣ್ಣ. ಇದನ್ನ ಯಾಕೆ ಬರ್ದಿದ್ದೀನಿ ಅಂತ ಹೇಳಿದ್ರೆ ಹಣೆಗಣ್ಣ ಅಂದ್ರೆ ಯಾರು ಅಂತ ನಿಮಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಈ ಅರ್ಥವನ್ನ ಬರೆದಿದ್ದೀನಿ. ಕೆಲವೊಂದ್ಸರಿ ಏನಾಗುತ್ತೆ ಎಕ್ಸಾಮ್ ಅಲ್ಲಿ ಹಣೆಗಣ್ಣ ಅಂತ ಕೊಟ್ಟು ಈ ಹಣೆಗಣ್ಣದ ಅರ್ಥ ಯಾವುದು ಅಂತ ಹೇಳಿ ನಾಲ್ಕು ವರ್ಡ್ಗಳನ್ನ ಕೊಟ್ಬಿಡ್ತಾರೆ, ABCD ಅಂತ ಹೇಳಿ. ಸೊ ಅಂತ ಸಂದರ್ಭದಲ್ಲಿ ಹಣೆಗಣ್ಣ ಅಂದ್ರೆ ಶಿವನಿಗೆ ಹಣೆಗಣ್ಣ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಮುಕ್ಕಣ್ಣ ಅಂತ ಇದೆ.
ಮೂರು ಕಣ್ಣು ಉಳ್ಳವನು ಆವನು ಅವನೇ ಮುಕ್ಕಣ್ಣ. ಮುಕ್ಕಣ್ಣ ಅಂದ್ರೂ ಕೂಡ ಶಿವ. ಇದರಲ್ಲೂ ನೋಡ್ರಿ, ಮೂರು ಕಣ್ಣುಳ್ಳವನು ಆವನು ಅವನೇ ಮುಕ್ಕಣ್ಣ. ಇದರಲ್ಲಿ ಎರಡರಿಂದ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಬಂದಿರೋದ್ರಿಂದ ಸೊ ಬೇರೆ ಶಬ್ದವನ್ನ ಪಡೆದುಕೊಳ್ಳುತ್ತೆ. ಸೊ ಅಂತ ಸಂದರ್ಭದಲ್ಲಿ ಬಹುರ್ವಿ ಸಮಾಸ ಅಂತ ಹೇಳಿ ಕರಿತೀವಿ. ಇನ್ನ ಗಾಂಡೀವಿ ಅಂತ ಹೇಳಿದ್ರೆ ಗಾಂಡೀವವನ್ನು ಯಾವನು ಹೊಂದಿದನೋ ಅವನೇ ಗಾಂಡೀವಿ. ಗಾಂಡೀವಿ ಅಂದ್ರೆ ಅರ್ಜುನ. ಸೊ ಗಾಂಡೀವ ಅಂದ್ರೆ ಏನು ಬಿಲ್ಲು ಅಂತ ಏನಿರುತ್ತಲ್ವಾ, ಅರ್ಜುನನ ಬಿಲ್ ಇರುತ್ತಲ್ವಾ, ಅದಕ್ಕೆ ಗಾಂಡೀವ ಅಂತ ಹೇಳಿ ಕರಿತೀವಿ. ಅರ್ಜುನನಿಗೆ ಸಾಕ್ಷಾತ್ ಪರಮಾತ್ಮನೇ ಆ ಬಿಲ್ಲನ್ನ ಕೊಟ್ಟಿದ್ದಾನೆ ಅಂತ ಹೇಳಿ ಪುರಾಣ ಅಥವಾ ಕಥೆಗಳಲ್ಲಿ ನಾವು ನೋಡ್ಬೋದು. ಸೊ ಗಾಂಡೀವಿ ಅಂತ ಹೇಳಿದ್ರೆ ಆ ಗಾಂಡೀವವನ್ನ ಹೊಂದಿದವನು ಆವನು ಅವನೇ ಗಾಂಡೀವಿ. ಆ ಗಾಂಡೀವಿ ಅಂದ್ರೆ ಅರ್ಜುನ. ಸೊ ಅಬ್ಜೋದರ ಅಂತ ಇದೆ. ಸೊ ಅಬ್ಜೋದರ ಅಂತ ಹೇಳಿದ್ರೆ ವಿಷ್ಣು. ಇದನ್ನು ಬಿಡಿಸಿ ಬರೆಯುವುದು ಹೇಗಂದ್ರೆ, ಉದರದಲ್ಲಿ ಕಮಲವನ್ನ ಹೊಂದಿದವನು ಆವನು ಅವನೇ ಅಬ್ಜೋದರ ಅಂದ್ರೆ ವಿಷ್ಣು. ಘಟಸಂಭೂತ. ಘಟಸಂಭೂತ ಅಂತ ಹೇಳಿದ್ರೆ ಘಟದಲ್ಲಿ ಯಾವನು ಸಂಭೂತನಾಗಿದ್ವನೋ ಅವನನ್ನ ನಾವು ಘಟಸಂಭೂತ ಅಂತ ಹೇಳಿ ಕರಿತೀವಿ. ಸೊ ಘಟಸಂಭೂತ ಅಂತ ಹೇಳಿದ್ರೆ ದ್ರೋಣ. ಸೊ ಇಲ್ಲೊಂದಷ್ಟು ಎಕ್ಸಾಂಪಲ್ಸ್ಗಳಿವೆ. ಆ ಎಕ್ಸಾಂಪಲ್ಸ್ಗಳನ್ನ ನೀವೇ ಬಿಡಿಸ್ಲಿಕ್ಕೆ ಪ್ರಯತ್ನ ಪಡಿ. ಆಮೇಲೆ ಇವುಗಳ ಅರ್ಥವನ್ನು ನೀವೇ ಹುಡುಕ್ಲಿಕ್ಕೆ ಪ್ರಯತ್ನ ಪಡಿ. ಅಂದಾಗ ಮಾತ್ರ ನಿಮಗೂ ಕೂಡ ಈ ಬಹುರ್ವಿ ಸಮಾಸ ಅಂದ್ರೆ ಏನು ಅನ್ನೋದು ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅರ್ಥ. ಸೊ ರಾಜೀವ ಸಖ, ಇಲ್ಲೊಂದು ರಾಜೀವ ಸಖವನ್ನು ನಾನು ಹಾಗೆ ಹೇಳ್ತೀನಿ. ರಾಜೀವ ಸಖ ಅಂತ ಹೇಳಿದ್ರೆ ರಾಜೀವನ ಸಖ ಆವನು ಅವನೇ ರಾಜೀವ ಸಖ. ರಾಜೀವ ಸಖ ಅಂದ್ರೆ ಯಾರಂತ ಹೇಳಿದ್ರೆ ಸೂರ್ಯ. ಇನ್ನ ಮುರಾರಿ ಅಂತ ಇದೆ, ಪವನ ನಂದನ ಅಂತ ಇದೆ. ಅದೆರಡನ್ನೂ ಕೂಡ ನೀವು ಪ್ರಯತ್ನ ಪಡಿ, ಸಾಧ್ಯವಾದ್ರೆ ಕಮೆಂಟ್ ಮಾಡಿ ಅದು ಯಾವ್ದಾಗತ್ತೆ ಅಂತ ಹೇಳಿ. ಅರ್ಥ ಆಗದಿದ್ರೂ ಕೂಡ ಅವುಗಳನ್ನ ಯಾವ್ದು ಅರ್ಥ ಆಗಿಲ್ಲ ಅದರಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಉತ್ತರವನ್ನ ಕಮೆಂಟ್ ಮುಖಾಂತರ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಇದಷ್ಟು ಬಹುರ್ವಿ ಸಮಾಸ ಆಗಿತ್ತು. ಇನ್ನ ನೆಕ್ಸ್ಟ್ ಯಾವ ಸಮಾಸ ಇದೆ ಅಂತ ನೋಡೋಣ. ಸೊ ಎಂಟನೇ ಸಮಾಸ ಯಾವುದು ಅಂತ ಹೇಳಿದ್ರೆ ಗಮಕ ಸಮಾಸ ಅಂತ ಇದೆ. ಈ ಗಮಕ ಸಮಾಸದಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅನ್ನುವ ಕಾನ್ಸೆಪ್ಟ್ ಅನ್ನ ಮತ್ತೆ ನಾವು ನೋಡ್ತೀವಿ. ಸೊ ಇದರ ಅರ್ಥವನ್ನು ನೋಡೋದಾದ್ರೆ, ಪೂರ್ವ ಪದದಲ್ಲಿ ಸರ್ವನಾಮ ಅಥವಾ ಕೃದಂತಗಳು ಬಂದು ಉತ್ತರ ಪದದಲ್ಲಿ ನಾಮಪದ ಬಂದಾಗ ಅದನ್ನು ನಾವು ಗಮಕ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಸರ್ವನಾಮ ಅಂತ ಹೇಳಿದ್ರೆ ನಾಮಪದಗಳ ಬದಲಿಗೆ ಬಳಸುವಂತಹ ಶಬ್ದಗಳಾಗಿರ್ತವೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಕೃದಂತ ಅಂದ್ರೆ ಈ ಕೃದಂತದ ಬಗ್ಗೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಒಂದು ಸಪ್ರೇಟ್ ಆದಂತಹ ಒಂದು ಕ್ಲಾಸನ್ನೇ ಮಾಡ್ತೀನಿ. ಅವಾಗ ಈ ಕೃದಂತದ ಬಗ್ಗೆ ನಾನು ಡೀಪ್ ಆಗಿ ಡಿಸ್ಕಸ್ ಮಾಡ್ತೀನಿ. ಸೊ ಉತ್ತರ ಪದ ಅಂತ ಬಂದಾಗ ನಾಮಪದ ಇರುತ್ತೆ. ಸೊ ಇಲ್ಲೊಂದಷ್ಟು ಎಕ್ಸಾಂಪಲ್ಸ್ಗಳಿವೆ. ಆ ಕಲ್ಲು, ಈ ಬೆಕ್ಕು, ಆ ಹುಡುಗ ಅಂತ ಹೇಳಿ ಎಕ್ಸಾಂಪಲ್ಸ್ಗಳಿದಾವೆ. ಈ ಗಮಕ ಸಮಾಸವನ್ನ ಎಕ್ಸಾಮ್ ಪರ್ಪಸ್ಸು ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಎಕ್ಸಾಮಲ್ಲಿ ಈ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ರೈಸ್ ಆಗಿದ್ದು ತುಂಬಾ ವಿರಳ. ಉದಾಹರಣೆ, ಇವುಗಳನ್ನ ಬಿಡಿಸಿ ಬರುವುದಾದ್ರೆ ಆ ಕಲ್ಲು ಅನ್ನೋದನ್ನ ಅದು ಪ್ಲಸ್ ಕಲ್ಲು, ಅದು ಪ್ಲಸ್ ಕಲ್ಲು ಅನ್ನೋದು ಆ ಕಲ್ಲು ಅಂತ ಹೇಳಿ ಅರ್ಥ ಕೊಡುತ್ತೆ. ಅದು ಗಮಕ ಸಮಾಸ. ಅದು ಅನ್ನೋದು ಸರ್ವನಾಮ, ಕಲ್ಲು ಅನ್ನೋದು ನಾಮಪದ. ಸೊ ಸೆಕೆಂಡ್ ಒನ್ ಅನ್ನ ಬಿಡಿಸಿ ಬರೆದಾಗ ಈ ಬೆಕ್ಕು ಅಂತ ಇದೆ. ಇದು ಪ್ಲಸ್ ಬೆಕ್ಕು, ಈ ಬೆಕ್ಕು ಅಂತ ಹೇಳಿ ಅರ್ಥ ಕೊಡುತ್ತೆ. ಇದು ಅನ್ನೋದು ಸರ್ವನಾಮ, ಅದು, ಇದು ಇವೆಲ್ಲವೂ ಕೂಡ ಸರ್ವನಾಮದಲ್ಲಿ ಬರುವಂತವು. ಬೆಕ್ಕು ಅನ್ನೋದು ನಾಮಪದ ಆಗಿರುತ್ತೆ. ಸೊ ಸರ್ವನಾಮ ಮತ್ತು ಒಂದು ನಾಮಪದ ಸೇರಿ ಆಗುವಂತಹ ಶಬ್ದಗಳನ್ನು ನಾವು ಗಮಕ ಸಮಾಸ ಅಂತ ಹೇಳಿ ಕರಿತೀವಿ. ಥರ್ಡ್ ಒನ್ ಅನ್ನ ಬಿಡಿಸಿ ಬರೆದಾಗ ಆ ಹುಡುಗ ಅಂತ ಇದೆ. ಆ ಪ್ಲಸ್ ಹುಡುಗ, ಹುಡುಗ, ಆ ಪ್ಲಸ್ ಹುಡುಗ, ಆ ಹುಡುಗ, ಇದು ಗಮಕ ಸಮಾಸ. ನಿಮ್ಗೆ ಇಲ್ಲೊಂದು ಕನ್ಫ್ಯೂಸ್ ಆಗ್ಬೋದು. ಏನಂತ ಹೇಳಿದ್ರೆ ಮೇಲ್ಗಡೆ ಅದು ಇದು ಅಂತ ಬರೆದ್ರಿ, ಇಲ್ಲಿ ಆ ಹುಡುಗ ಅನ್ನೋದನ್ನ ಡೈರೆಕ್ಟ್ ಆ ಪ್ಲಸ್ ಹುಡುಗ ಅಂತ ಬರ್ದಿದ್ರಲ್ಲ, ಅದು ಹುಡುಗ ಅಂತ ಯಾಕೆ ಬರೀಲಿಲ್ಲ ಸರ್ ಅಂತ ನೀವು ಕೇಳಿದ್ರೆ, ಕಲ್ಲು ಅನ್ನೋದು ನಿರ್ಜೀವ ವಸ್ತು, ಬೆಕ್ಕು ಅನ್ನೋದಕ್ಕೆ ನಾವು ಅದು ಇದು ಅಂತ ಹೇಳಿ ಬಳಸ್ತೀವಿ. ಹುಡುಗ ಅಂತ ಅಥವಾ ಹುಡುಗಿ ಅಂತ ಬಂದಾಗ ಅಥವಾ ಮನುಷ್ಯರು ಅಂತ ಬಂದಾಗ ಅದು ಇದು ಅಂತ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಸೊ ಅದಕ್ಕಾಗಿ ನಾವು ಇದು ಇಂಗ್ಲಿಷಲ್ಲೂ ಕೂಡ ಕಾನ್ಸೆಪ್ಟ್ ಇದೆ. ಏನಂತ ಹೇಳಿದ್ರೆ, ಪ್ರಾಣಿ ಅಥವಾ ವಸ್ತುಗಳಿಗೆ ನಾವು ಇಟ್ ಅನ್ನುವ ಶಬ್ದವನ್ನು ಬಳಸಿದ್ರೆ, ಸ್ತ್ರೀಲಿಂಗ ಪುಲ್ಲಿಂಗ ಅಂತ ಬಂದಾಗ ಹಿ ಶಿ ಅನ್ನುವಂತಹ ಶಬ್ದಗಳನ್ನ ಬಳಸ್ತೀವಿ. ಅದೇ ತರ ಇಲ್ಲೂ ಕೂಡ ವಸ್ತುಗಳು ಅಥವಾ ಪ್ರಾಣಿಗಳು ಬಂದಾಗ ಅದು ಇದು ಅಂತ ಬಳಸಬೇಕು. ಮನುಷ್ಯರು ಬಂದಾಗ ಅದು ಇದು ಅನ್ಲಿಕ್ಕೆ ಬರುವುದಿಲ್ಲ. ಅದಕ್ಕೋಸ್ಕರ ಆ ಪ್ಲಸ್ ಹುಡುಗ, ಆ ಹುಡುಗ, ಇದು ಗಮಕ ಸಮಾಸಕ್ಕೆ ಉದಾಹರಣೆ ಆಗಿತ್ತು. ಸೊ ಇಷ್ಟೊತ್ತು ನಾವು ಸಮಾಸಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅಂದ್ರೆ ಉಳಿದಂತಹ ನಾಲ್ಕು ಭಾಗಗಳನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಹೋದ ಕ್ಲಾಸಲ್ಲಿ ಮೊದಲಿನ ನಾಲ್ಕು ಭಾಗಗಳನ್ನ ಡಿಸ್ಕಸ್ ಮಾಡಿದ್ವಿ. ಇಲ್ಲಿಗೆ ಸಮಾಸಗಳ ಸಂಪೂರ್ಣ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಇದರಲ್ಲಿ ನಿಮ್ಗೆ ಏನಾದರೂ ಅರ್ಥ ಆಗದೇ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದನ್ನ ನಾನು ಸಾಧ್ಯವಾದಷ್ಟು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಆ್ಯಸ್ ಯೂಶುವಲ್, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಐಕಾನನ್ನು ಹಿಟ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ. ಅಂದರೆ ನಿಮಗೆ ನಾವು ಮಾಡುವಂತಹ ಎಲ್ಲ ಕ್ಲಾಸಸ್ಗಳು ನೋಟಿಫೈ ಆಗ್ತಾ ಇರುತ್ತೆ. ಸೊ ಇದ್ರ ಜೊತೆಗೆ ನನ್ನ ವಿಡಿಯೋವನ್ನು ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you one and all.